ಗೋಪಾಲ ಮಾಡಿ ಗೋಪಾಲ ಮಾಡಿ ಗೋಪಾಲ ಮಾಡಿ ಗೋಪಾಲ ತಿರುಗಾಲ ಮೂರ ಪಾಲ ತಿರುವ್ಯಾರ ಪಾಲ ತಿರುವಲ ದೇವರ ಮೂರ ಪಾಲ ತಿರುವ್ಯಾರ ಮೂರ ಪಾಲ ತಿರುವುರಾಗ ಏನೇನು ಒಂದು ತಾವೇರೋ ಪಾಲ ತಿರುವರಾಗ ಏನೇನು ಒಂದು ತಾವೇರೋ. ಹನ್ನೆರಡು ವರ್ಷದ ಹರಕೆಯ ಹೊಂಟಾವ, ಮೂವತ್ತ ವರ್ಷದ ಮುಡುಪೇರ. ವರ್ಷದ ಹರಕೆ ಹೊಂಟಾವ, ಮೂವತ್ತ ವರ್ಷದ ಮುಡುಪೇರ. ಗುರುರೇವನ ಸಿದ್ಧನೋ ಹಬ್ಬವನ್ನು ಹೊಂಟಾವ. ಸಿದ್ಧನೋ ಹಬ್ಬವನ್ನು ಹೊಂಟಾವ. ಅಟ್ಟದ ಪರಮಾನಂದ ಕಂಡಾಗ ಪರ್ವ ಹೊಂಟಾವ. ಪರ್ವ ಕಂಡಾಗ ಪರ್ವ ಹೊಂಟಾವ. ಗುರುಗೌರಿ ಸೋಮ ನಿಂಗಂಬೋಲಿ ಅಗ್ಗಿಯ ಹೊಂಟಾವ. ಪರ್ವ ಲಿಂಗದೋಲಿ ಅಗ್ಗಿಯ ಹೊಂಟಾವ. ಸದರ ಹೊಂಡ ಕೈಲಾಸ ಮಾಡಿ ಹೊಂಟಾವ. ಹೊಂಟಾವ ಕೈಲಾಸ ಮಾಡಿ ಹೊಂಟಾವ. ಬೇಡ್ಕೊಂಡ ಹರಕೆ ತಾವೇ ಬೇಡ್ಕೊಂಡ ಹರಕೆ ಬಿತ್ತಿವುದು ಹೊತ್ತಿಗೆ ದೇವ ಕಟ್ಟಿ ಇಡುತ್ತಾನೆ. ಹೊತ್ತಿಗೆ ದೇವರ ಕಟ್ಟೆ ಇಡುತ್ತಾನೆ. ಬಿತ್ತಿವುದು ಹೊತ್ತಿಗೆ ದೇವರ ಕಟ್ಟಿ ಇಡುತ್ತಾನೆ.
ಹೊತ್ತಿಗೆ ದೇವರ ಕಟ್ಟೆ ದೇವರ ಕೋಲಿ ಬೆಟ್ಟ
ಅಪ್ಪ
ದೇವರ ಕೋಲಿ ಬೆಟ್ಟ ದೇವರ ಕೋಲಿ ಬೆಟ್ಟ ಆರ ಮನೆಗೆ
ಕೋಲೆ ಬೆಟ್ಟನ ದೇವರ ಆರ ಮನೆಗೆ ವಾರ
ದೇವರ ಕೋಲಿ ಬೆಟ್ಟ
ದೇವರ ಕೋಲೆ ವಾರ ಕೋಲೆ ಬೆಟ್ಟನ ದೇವರ ಆರ ಮನೆಗೆ
ಮನೆಯ ಒಳಗೇನು ದೇವರ ಮನೆ ಕಮಾಲ
ಮನೆಯ ಒಳಗೇನು ದೇವರ ಮನೆ ಕಮಾಲ
ಮನೆಯ ಒಳಗೇನು
ದೇವರ ಮನೆ ಕಮಾಲ ಮನೆಯ ಒಳಗೇನು ದೇವರ ಮನೆ ಕಮಾಲ
ದೇವರು ಮರದೆ ಕೋಮಲಿಗೆ ದೇವರ ಹೇಳುವ
ದೇವರ ಮನೆ ಕಮಾಲ ದೇವರಿಗೆ ಹೇಳುತ್ತಾಳೆ.
ದೇವರು ಮರದೆ ಕಮಲಿಗೆ ದೇವರ ಹೇಳುವ
ದೇವರ ಮನೆ ಕಮಲಿಗೆ ದೇವರ ಹೇಳುತ್ತಾಳೆ.
ಹಬ್ಬ ಯಾರಿಗೊಂಡ
ಬಾರ ಎದ್ದೇಳು, ಹಬ್ಬ ಯಾರಿಗೊಂಡ.
ಯಾಕಂದ್ರ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗ ಇದು.
ಹೌದು ಹೌದು.
ಹೇಳ್ಬೇಕಾಗ್ಯದ ಅಂದ್ರ ಇಲ್ಲಿ ಬಲ್ಲೋರ್ ಬಹಳ ಮಂದಿ ಅದಾರ. ಇದು ಸತ್ಯ ಸಂಘದೊಳಗ ನಾವೇನ ಹಾಡ್ತೇವ ಮಾರ್ಗ, ನಾವು ಹಾಡಿರ್ತಕ್ಕಂತ ಮಾರ್ಗದ ಮೇಲೆ ಅವ್ರು ಪಾತ್ರ ಮಾಡ್ತಾರೆ.
ಹಾ ಹಾ
ಇಲ್ಲಿ ಏನೇನ್ ಅಕ್ಷರ ಬರ್ತಾವ ಆ ಪಾತ್ರ ಮಾಡ್ತಾರ ಅವರು. ಅದಕ್ಕೀಗ ಬೀರದೇವರ ಕನ್ಯಕಾಮರತಿಗೆ ಹೇಳ್ತಾನ, ಹರಿಕೆ ಹನ್ನೆರಡು ವರ್ಷ ಢಾವು ಮೂವತ್ತು ವರ್ಷ ಅಕ್ಕ ಬೇಡಿ ಕೊಡಿರ್ತಕ್ಕಂತ ಹರಿಕೆ ಹಂಗೆ ಉಳಿದಾದ.
ಹಾ
ಯಾವ ರೀತಿ ಹಬ್ಬ ಮಾಡೋಣ ಅಂತ ಕೇಳ್ತಾಳ. ಮುಂದೆ ಹೆಂಗ ಸನ್ನಿವೇಶನ ಮುಂದೆ ಬಹಳ ಅದಾವ.
ಮಾತಾಡ್ಕೋತ ಹೋಗ್ತಾರಂತ ಕೊಡ್ರಿ ಮೈಕ್ ಅವ್ರಿಗೆ. ಹಲೋ.
ಕೋಮಲಿ ದೇವಿ, ಕೋಮಲಿ ದೇವಿ.
ಬಂದೆ ಪತಿದೇವ, ಬಂದೆ ಪತಿದೇವ. ನೀ ಬಂದಂತ ಕಾರಣ ಏನು ಪತಿದೇವ?
ನೋಡು ಕೋಮಲಿ.
ಹೇಳು ಪತಿದೇವ.
ಯಾದ ಮುತ್ತಿಗೆಯನ್ನು ಬಿಚ್ಚಿ ಓದುವ ಸಮಯದಲ್ಲಿ
ಹೌದು ಪತಿದೇವ.
ಹನ್ನೆರಡು ವರ್ಷನ ಹರಿಕೊಟ್ಟವ, ಮೂವತ್ತು ವರ್ಷನ ಮಡುಪಟ್ಟವ.
ಹೌದು ಪತಿದೇವ.
ಗುರು ರೇವಣ ಸಿದ್ಧದ ಹಬ್ಬ ಮಾಡೋದು ಹೊಂಟದ, ಜಾಡಿ ಹೊಚ್ಚದ ಹೊಂಟದ.
ಹೌದು ಪತಿದೇವ.
ಕೋಮಲಿ, ಪಟ್ಟದ ಪರಮಾನಂದದ ಕಣ್ಣಗ ಬರು ಹೊಂಟವ.
ಹೌದು ಪತಿದೇವ.
ಗುರುಗೌರಿ ಸ್ವಾಮಿಲಿಂಗದ ಅಗ್ಗಿ ಎಬಸೋದು ಹೊಂಟದ.
ಹೌದು ಪತಿದೇವ.
ಕೈಲಾಸ ಮಾಲ್ ಹೊಂಟವ, ಶಿವನ ಸದ್ರು ಹೊಂಟವ.
ಕೋಮಲಿ ಅಕ್ಕನೇಳ ಮಾಯವ ಬೇಡ್ಕೊಂಡಿದ್ದ ಹರಿಕೆ ಹೆಂಗ ಹೊಂಟವ ಕೋಮಲಿ.
ಹೇಳು ಪತಿದೇವ.
ಈ ಹಬ್ಬದ ಕಾರ್ಯಕ್ಕೆ ಯಾರನ್ನು ಕರೆಸುನು ಕೋಮಲಿ, ಯಾರನ್ನ ಬಿಡುವನು?
ಪತಿದೇವ
ಹೇಳು ಕೋಮಲಿ.
ನಿಮ್ಮ ಅಕ್ಕ ಮಾಯ ಬಂದರ ಸುಮ್ಮನೆ ಬರುವಕ್ಕೆಲ್ಲ, ಸುಮ್ಮನೆ ಹೋಗಕ್ಕೆಲ್ಲ.
ಹೌದು.
ಜರ್ ಜರ್ತಾರ ಬೇಡ್ತಾಳ, ಮಗ್ಗಿ ಕುಬ್ಸ ಬೇಡ್ತಾಳ, ಕಾಲಿ ನಂದಿ ಬೇಡ್ತಾಳ, ತೋಳಿಗೆ ಬಾಪಲಿ ಬೇಡ್ತಾಳ,
ಹೌದು.
ಹೌದು.
ವಜ್ರ ವಾಲಿ ಬೇಡ್ತಾಳ, ವಜ್ಜಿ ಟಿಕ್ಕೆ ಬೇಡ್ತಾಳ, ಗೆಜ್ಜಿ ಟಿಕ್ಕೆ ಬೇಡ್ತಾಳ, ಎಮ್ಮಿ ಜಣಗಿ ಬೇಡ್ತಾಳ, ಆಕಳು ಬಳ್ಳೊಳ್ಳಿ ಬೇಡ್ತಾಳ.
ಹಾ. ಹೌದು.
ಪತಿದೇವ ನಿಮ್ಮ ಅಕ್ಕ ಮಾಯ ಬಂದರ ಇಟ್ಟೆಲ್ಲ ಬೇಡಿಕೆ ಪತಿದೇವ. ನಮ್ಮ ತಂದೆ ತಾಯಿ ನಮ್ಮ ಬಂಧು ಬಳಗ ಬಂದ್ರ ಈ ಹಬ್ಬ ಹಸ್ತನಾವತ್ತು ಪತಿದೇವ.
ಏನೇ ಕಳಿ ನಾರಾಯಣನ ಮಗಳ ಕನ್ಯಾ ಕೋಮಲಿ.
ಹೌದು ಪತಿದೇವ.
ಏನೇ ಅಂದಿ ಕೋಮಲಿ, ನನ್ನ ಅಕ್ಕನ ಮನಸ್ಸಂದ್ರೆ ಅಂತದು ಕೋಮಲಿ.
ಹಾ.
ಮಲ್ಲಿಗೆ ಹೂವಿನಂತ ಮನಸ್ಸು ನನ್ನ ಅಕ್ಕಂದು.
ಹೌದು ಪತಿದೇವ.
ಅರಗಿಲ್ಲದ ಬಂಗಾರ, ಬಂಗಾರ ಶಿಖರದಕ್ಕಿ ನನ್ನ ಅಕ್ಕ ಕೋಮಲಿ.
ಹಾ.
ನಾನು ತಾಯಿಯ ಹೊಟ್ಟಿಯಲ್ಲಿ ಮೂಡಿದಾಗಲೇ ತವರ ಮನೆಯ ಬಂಕಿಯ ಬುಟ್ಟಿಯನ್ನು ಒಗಸಿದಳು ನನ್ನ ತಾಯಿ.
ಹೌದಾ?
ಹೌದು ಪತಿದೇವ.
ಕೋಮಲಿ, ಬಂಕಿಯ ಬುಟ್ಟಿಯಲ್ಲಿ ನಿನ್ನ ತಂದೆ ನಾರಾಯಣ ಇಸವನ್ನು ಬೆರೆಸಿ ಕಳಿಸಿದ ಕೋಮಲಿ, ಇಸವನ್ನು ಬೆರೆಸಿ ಕಳಿಸಿದ.
ಹೌದಾ?
ಹೌದು ಪತಿದೇವ.
ನಿನ್ನ ತಂದೆ ಮಾಡಿದ ಕಪಟ ನಾಟಕವು ಅಲ್ಲಿ ಕೈ ಸಾಗಿಸಲಿಲ್ಲ.
ಹಾ ಹಾ.
ಪತಿದೇವ.
ನಾನು ಧರಣಿಗೆ ಬರುವಾಗ ನನ್ನ ತಾಯಿ ಗರ್ಭದಿಂದ ಧರಣಿಗೆ ಬರುವಾಗ ನಡಹಿಡಿನಾಗವ್ವ ಸೂಲಗಿತ್ತಿ ಸುಬ್ಬಕ್ಕನನ್ನು ಕರೆಸಿ ಉಕ್ಕಿನ ಉಗುರವನ್ನು ತಯಾರ ಮಾಡಿ ಕೈಯಲ್ಲಿ ಹಾಕಿ ದೈತರ ಕೋಮಲಿ ಕೈಯಲ್ಲಿ ಉಕ್ಕಿನ ಉಗುರವನ್ನು ಹಾಕಿ ನನ್ನ ತಾಯಿಯ ತವರ ಮನೆಗೆ ಕೊಟ್ಟ ಕಳಿಸಿದ ನಿನ್ನ ತಂದೆ ನಾರಾಯಣ.
ಹೇ. ಸರಿ.
ಹೌದು ಪತಿದೇವ.
ನನ್ನ ತಾಯಿಗೆ ತನ್ ನನ್ನ ತಾಯಿಗೆ
ಹಾ.
ಮೋಸದಿಂದ ಕಣ್ಣವನ್ನು ಕಟ್ಟಿ ನಾನು ಧರಣಿಗೆ ಬರುವಾಗ ಕೊಂದು ಹಾಕಿ ಬಾ ಅಂತ ಹೇಳಿದ ನಿನ್ನ ಪರಮ ನೀಚ ನಿಮ್ಮ ತಂದೆ ನಾರಾಯಣ.
ಹೌದು ಪತಿದೇವ.
ನೋಡು ಕೋಮಲಿ, ಇದು ಅಲ್ಲದೆ ನಾನು ಹದಿಮೂರು ದಿವಸದ ಕಂದನಿರುವಾಗ ಬುಡುಬುಡುಕನ ಏಷವನ್ನು ಹಾಕಿಕೊಂಡು ಸುಳ್ಳು ಶಕುನಿಯನ್ನು ಹೇಳಿ
ಹೇಳು ಪತಿದೇವ.
ಹಾ.
ಮನೆಯ ಮುಂದೆ ಬಂದು ಸುಳ್ಳು ಶಕುನಿಯನ್ನು ಹೇಳಿ ದೈತರನ್ನು ಕೊಟ್ಟ ಕಳಿಸಿದ ಕೋಮಲಿ, ದೈತರನ್ನು ಕೊಟ್ಟ ಕಳಿಸಿದ.
ಅಡೇ!
ನನ್ನ ತಾಯಿ ಕುಸುಲದ ಕೊಂಚಿಗೆಯನ್ನು ತೊಡಿಸಿ, ಕುತನಿಗೆ ಅಂಗಿಯನ್ನು ತೊಡಿಸಿ, ಏಳರಿವಿ ಹಾಸಿ ಏಳರಿವಿ ಹಚ್ಚಿ, ತೊಟ್ಟಿಲೊಳಗೆ ಮಣಗಿಸಿ, ತೊಟ್ಟಿಲವನ್ನು ಶಿಣಗಾರ ಮಾಡಿ, ತೊಟ್ಟಿಲ ಮೂಲು ನಾಲ್ಕು ಮೂಲಿಗೆ ನಾಲ್ಕು ಮರಿಗೆಯನ್ನು ನೀರಿಟ್ಟು ದೈತರ ತಲೆ ಮ್ಯಾಗೆ ಹೊರಿಸಿ ಕಳಿಸಿದಳು ಕೋಮಲಿ. ದೈತರ ತಲೆ ಮ್ಯಾಗೆ ಹೊರಿಸಿ ಕಳಿಸಿದಳು.
ಹೌದು ಪತಿದೇವ.
ತೊಟ್ಟಿಲನ್ನು ಹೊರಿಸುವಾಗ ನನ್ನ ತಾಯಿ ಕಣ್ಣೀರ ಹೊಳಿಯಾಗಿ ಹರಿಸ್ಯಾಳ.
ಹೌದು ಹೌದು.
ತೊಟ್ಟಿಲನ್ನು ಹೊತ್ತಿಕೊಂಡು ದೈತರು ಕಾಡರುದ್ದರ ಭೂಮಿಗೆ ಬಂದರು.
ಹ
ಕಾಡರುದ್ದರ ಭೂಮಿ ತಗಲಿ ನಂದನವನದಾಗ ಕಂಚಾಳ ಮರದ ಬುಡಕ್ಕೆ ನನ್ನ ತೊಟ್ಟಿಲವನ್ನು ಇಳುವಿದರು ಕೋಮಲಿ, ತೊಟ್ಟಿಲವನ್ನು ಇಳಿವಿದರು.
ಹೌದು ಪತಿದೇವ.
ಅಂತ ಸಮಯದಲ್ಲಿ
ಹ
ಅಂತ ಸಮಯದಲ್ಲಿ
ಏನಾಯಿತು?
ನನ್ನ ತಾಯಿ ನಾನಾ ತರದ ಬುತ್ತಿಯನ್ನು ಮಾಡಿ ಕಟ್ಟಿದಳು.
ಹೇಳು ಪತಿದೇವ.
ನಾನಾ ಥರದ ಬುತ್ತಿಯನ್ನು ಬಿಚ್ಚಿ ಉಂಡು ದೈತರು ಮ್ಯಾಗ ಸೀತಾಳವನ್ನು ಮುಗಿದು ಉಂಡ ಮನೆಗೆ ಉಂಡು ಅನ್ನ ತಾಯಿಗೆ ದ್ರೋಹ ಮಾಡುವುದು ಬೇಡ ಅಂತ ಹೇಳಿ ಕಂಚಾಳ ಮರಕ್ಕೆ ನನ್ನ ತೊಟ್ಟಿಲವನ್ನು ಕಟ್ಟಿ ಹೋದರು ಕೋಮಲಿ.
ಹೌದು ಹೌದು.
ತೊಟ್ಟಿಲವನ್ನು ಕಟ್ಟಿ ಹೋದರು.
ಹ
ಹೌದು ಪತಿದೇವ.
ಅಂತ ಸಮಯದಲ್ಲಿ ನನ್ನ ಅಕ್ಕವ್ವ ಮಾಯವ ಭಾಗ್ಯ ಮಹಿಸುತ್ತಾ ಕಾಡರುದ್ದರ ಭೂಮಿಗೆ ಬಂದರು.
ಹ
ಹೌದು ಪತಿದೇವ.
ನನ್ನ ಮ್ಯಾಗೆ ಶಿವನ ಕೃಪೆ ಇತ್ತು.
ಹೌದು ಪತಿದೇವ.
ಹ
ಶಿವನ ಕೃಪೆಯಿಂದ ಹೊನ್ನ ಮೂಗಿನ ಹಕ್ಕಿ ಹಾಕ್ತಿತ್ತು ಜೇನುತುಪ್ಪ. ಏಳಡಿ ನಾಗೇಶ ಮಾಡ್ತಿದ್ದ ಕಾವಲ.
ಹೌದು ಪತಿದೇವ.
ಹೌದು ಹೌದು.
ಗಾಳಿ ದೇವರ ಬಂದು ತೂಗುತ್ತಿದ್ದ ತೊಟ್ಟಿಲ ನಾನು ಹತ್ತು ಕರಿದಾಗ ಗಿಳಿಯ ರಾಮನು ಬಂದು ಹಾಡ್ತಿದ್ದ ಜೋಗಾಳ.
ಹೌದು ಪತಿದೇವ.
ಅಂತ ಸಮಯದಲ್ಲಿ ನನ್ನ ಅಕ್ಕವ್ವ ಮಾಯವ್ವ ಭಾಗ್ಯ ಮೈಸುತ್ತಾ ಕಾಡರುದ್ದರ ಭೂಮಿಗೆ ಬಂದರು.
ಹ ಹ
ಕಾಡರುದ್ದರ ಭೂಮಿ ಕೊಗಲಿಗೆ ನಂದನವನದಾಗ ಕಂಚಾಳ ಮರದಾಗ ನನ್ನ ತೊಟ್ಟಿಲವನ್ನು ಓಡ ನನ್ನ ತೊಟ್ಟಿಲವನ್ನು ನೋಡಿ ನನ್ನ ಅಳುವನ್ನು ಕೇಳಿ ಓಡೋಡಿ ಬಂದರು ಕೋಮಲಿ, ಓಡೋಡಿ ಬಂದರು.
ಹೌದು ಪತಿದೇವ.
ಅಂತ ಸಮಯದಲ್ಲಿ ನನ್ನ ಅಕ್ಕ ನೇಳ ಮಾಯವ ಗಂಡ ಗಚ್ಚಿಯನ್ನು ಹಾಕಿ ಕಂಚಾಳ ಮರವನ್ನು ಹೆಬ್ಬಿದಳು.
ಹೇಳು ಪತಿದೇವ. ಹ
ಕಂಚಾಳ ಮರವನ್ನು ಹೆಬ್ಬಿ ತೊಟ್ಟಿಲವನ್ನು ಬಿಚ್ಚಿ ಧರಣಿಗೆ ಇಳಿವಿದಳು ಕೋಮಲಿ, ಧರಣಿಗೆ ಇಳಿವಿದಳು.
ಹೌದು ಪತಿದೇವ.
ಇದು ಅಲ್ಲದೆ ನನ್ನ ಹಾಲಗಲ್ಲ ಹವಳದ ತುಟಿಯನ್ನು ನೋಡಿ ಅಪ್ಪಿ ಮುದ್ದಾಡಿದರು ಕಮಲಿ, ಅಪ್ಪಿ ಮುದ್ದಾಡಿದರು.
ಹೌದು ಪತಿದೇವ.
ನನ್ನ ಅಕ್ಕನೇರ ಮಾಯವ್ವ ತೊಟ್ಟಿಲನ್ನು ಹೊತ್ತಿಕೊಂಡು ಮನೆಗೆ ಕರೆ ತಂದಳು.
ಹೌದು ಪತಿದೇವ.
ಮನೆಗೆ ಕರೆ ತಂದು ಹಳ್ಳಿಲೆ ಹಾಲಾಕಿ ಬಳ್ಳಿಲೆ ಬೆಣ್ಣೆ ಉಣಿಸಿ ಬಟ್ಟಿದ್ದನಿ ಬೆಟ್ಟು ಮಾಡ್ಯಾಳ ಕೋಮಲಿ, ಬಟ್ಟಿದ್ದನಿ ಬೆಟ್ಟು ಮಾಡ್ಯಾಳ.
ಹೌದು ಪತಿದೇವ.
ಮನಕ ಮಗನ ಮಾಡಿ ಜನಕ ತಮ್ಮನ ಮಾಡಿ ನಾಡಿಗೆ ದೊಡ್ಡವ ನಾಗಟ್ಟಾಣ ಸಿದ್ಧನನ್ನು ಅನಿಸಿದಳು ಕೋಮಲಿ, ನಾಗಟ್ಟಾಣ ಸಿದ್ಧನನ್ನು ಅನಿಸಿದಳು.
ಹೌದು ಪತಿದೇವ.
ಕೋಮಲಿ, ಇಂಥ ನನ್ನ ತಾಯಿ ಸ್ವರ್ಗದಲ್ಲಿ ಇದ್ದಂತ ನನ್ನ ಅಕ್ಕನನ್ನು ಬದಿಗಿಟ್ಟು ತವರ ಮನೆ ಹಂಬಲಿಸುತ್ತಿರುವೆ. ಆ ಹುಚ್ಚು ಬಾಲಿ ಹುಚ್ಚು ಬಾಯಿ.
ಮುಚ್ಚು ಬಾಯಿ. ಹಾ.
ಈಗಿಂದೀಗಲೇ ನಾನು ಭಾಗ್ಯದ ಹಟ್ಟಿಗೆ ಹೋಗುತ್ತೇನೆ. ಭಾಗ್ಯದ ಹಟ್ಟಿಗೆ ಹೋಗಿ ನರಿಯ ಗಡ್ಡದ ಹಿರಿಯರನ್ನು ವಿಚಾರ ಮಾಡುತ್ತೇನೆ ಕೋಮಲಿ.
ಆಗಲಿ ಪತಿದೇವ.
ಏ.